ಎಲ್ರಿಗೂ ನಮಸ್ಕಾರ. ಈ ಒಂದು ಮದುವೆ ಸಮೂಹ ವಿವಾಹಗಳಿಗೆ ಆಗಮಿಸಿರುವ ನೀಲಕಂಠಗೌಡಣ್ಣ ಬಂದಿದ್ದಾರೆ. ಅವ್ರಿಗೂ ನಮ್ಮ ನವಜವಾನ್ ಕಮಿಟಿ ವತಿಯಿಂದ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೀವಿ. ಅದೇ ರೀತಿಯಾಗಿ ನಗವಾರ್ ನಂದನ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಆದರದ ಸುಸ್ವಾಗತ ಬಯಸ್ತೀವಿ. ಅದೇ ರೀತಿಯಾಗಿ ಗುಜನಹಳ್ಳಿ ಮಂಜಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಪೆದ್ದೆಪ್ಪಯ್ಯಣ್ಣ ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಕಮಿಟಿಯಿಂದ ಸ್ವಾಗತ ಮತ್ತು ಸುಸ್ವಾಗತ ಕೇಳ್ತೀವಿ. ಅದೇ ರೀತಿಯಾಗಿ ವೆಂಕಟರಮಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ನಮ್ಮ ನೆಂಗ್ಲಿಯ ರಮೇಶ್ ಅಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ನೆಂಗ್ಲಿ ಯುವ ಮುಖಂಡರು ನೆಂಗ್ಲಿ ಕಿಶೋರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಕಮಿಟಿ ಪರವಾಗಿ ಸ್ವಾಗತವನ್ನು ಬಯಸುತ್ತಿದೆ. ಅದೇ ರೀತಿಯಾಗಿ ಸತ್ತಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಕ್ಷಮಿಸಬೇಕು, ಹೆಸರು ಗೊತ್ತಿಲ್ಲ, ಎಲ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಇವತ್ತಿನ ದಿನ ನಾವು ಪ್ರತಿ ವರ್ಷ ಮೀಲಾದುನ್ ನಬಿ ಅಂಗವಾಗಿ ಪ್ರತಿ ವರ್ಷ ನಾವು ಮೀಲಾದುನ್ ನಬಿ ಅಂಗವಾಗಿ ವಿವಾಹಗಳು ಮಾಡ್ತೀವಿ. ಏನ್ ಮೀಲಾದುನ್ ನಬಿ ಆದ್ಮೇಲೆ ಮೊದಲನೇ ವಾರ ಭಾನುವಾರ ಯಾವತ್ತು ಬರುತ್ತೆ, ಆವತ್ತಿನ ದಿವಸ ನಾವು ವಿವಾಹಗಳು ಮಾಡ್ತಾ ಇದೀವಿ. ಈ ವರ್ಷ ವಿಶೇಷವಾಗಿ ಮುಸ್ಲಿಮ್ಸ್ ಮತ್ತು ಹಿಂದೂಗಳು ಎಲ್ರಿಗೂ ಒಂದು ವೇದಿಕೆ ಮೇಲೆ ಮಾಡ್ಬೇಕಂತ ನಮ್ಮ ಆಸೆ ಇತ್ತು. ಅದೇ ರೀತಿಯಾಗಿ ಈ ವರ್ಷ ಮಾಡ್ತಾ ಇದೀವಿ. ಅವ್ರಿಗೇನ್ ಮನೆ ಸಾಮಗ್ರಿಗಳು ಬೇಕು ಎಲ್ಲ ಕೊಟ್ಟಿದ್ದೀವಿ. ಮುಸ್ಲಿಮ್ಸ್ಗೆ ಒಂದು ಕುರಾನು ಮತ್ತು ಇಲ್ಲಿ ಭಗವದ್ಗೀತೆ, ಏನು ಅವರು ಸಂಪ್ರದಾಯ ಪ್ರಕಾರವಾಗಿ ಏನೇನ್ ಬೇಕು ಅದೆಲ್ಲ ಕೊಟ್ಟಿದ್ದೀವಿ. ಇದೇ ರೀತಿ ಎಲ್ಲರೂ ಸಹಕಾರ ಬೇಕು. ನಾವು ಹಿಂಗೆ ಇದೇ ರೀತಿ ಪ್ರತಿ ವರ್ಷ, ಇದು ಮೂರನೇ ವರ್ಷ, ಎಲ್ಲ ವರ್ಷನೂ ಮಾಡ್ಬೇಕಂತ ನಮ್ಮ ಆಸೆ ಇದೆ. ಎಲ್ರೂ ಸಹ ಈ ಕಾರ್ಯಕ್ರಮಕ್ಕೆ ನಮ್ಗೆ ಕೈ ಜೋಡಿಸಿದ್ದಾರೆ. ಎಲ್ರಿಗೂ ಸಹ ನಾವು ಧನ್ಯವಾದ, ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಆಗಮಿಸಿರುವ ಎಲ್ಲ ಗಣ್ಯರಿಗೂ ಸ್ವಾಗತವನ್ನು ಬಯಸುತ್ತುವ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.